ಅದೆಂತ ಐಷಾರಾಮಿ ವಿಡಿಯೋ! ನೀವ್ ಈ ವಿಡಿಯೋ ನೋಡಿದ್ರೆ ಶಾಕ್ ಅಂತೂ ಖಂಡಿತ ಆಗ್ತೀರಾ. ಇಂತಹ ಹೈಟೆಕ್ ಜರ್ನಿಯನ್ನ ನೀವೆಲ್ಲೂ ನೋಡೇ ಇರೋದಿಲ್ಲ. ಇಂತಹ ಟೈಮ್ನಲ್ಲಿ ಇದು ಬೇಕಾ ಅಂತ ಬಿಜೆಪಿ ಪ್ರಶ್ನೆ ಮಾಡ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಐಷಾರಾಮಿ ಪ್ರಯಾಣಕ್ಕೆ ಬಿಜೆಪಿ ಕಿಡಿಕಾರ್ತಾ ಇದೆ. ಸಚಿವ ಜಮೀರ್ ಅಹ್ಮದ್ ಹೈಟೆಕ್ ಜರ್ನಿಗೆ ಕೇಸರಿ ಕೆಂಡ ಕಾರ್ತಿದೆ. ಹಾಗಾದ್ರೆ ಎಂತ ಜರ್ನಿ ಅದು? ಇಂಥ ಐಷಾರಾಮಿ ಜರ್ನಿ ಈ ಟೈಮ್ನಲ್ಲಿ ಬೇಕಿತ್ತ? ಹಾಗಿದ್ರೆ ಇದು ಎಂತ ಟೈಮು, ಈ ಟೈಮ್ನಲ್ಲೇ ಬೇಕಿತ್ತ ಅಂತ ಹೇಳಿ ಬಿಜೆಪಿ ಕೆಂಡ ಕಾರ್ತಿದೆ ಅಂತ ಹೇಳಿದ್ರೆ, ಇಂತಹ ಕ್ರೂಷಿಯಲ್ ಟೈಮ್ನಲ್ಲಿ ಒಂದು ಕಡೆ ಬರ, ಮತ್ತೊಂದು ಕಡೆ ಕೊರೋನಾ, ಇಡೀ ರಾಜ್ಯಕ್ಕೆ ಬರ ಪರಿಸ್ಥಿತಿ ಬರಬಹುದು, ಬಂದಾಗಿದೆ ಆಲ್ರೆಡಿ, ಪರದಾಡ್ತಾ ಇದ್ದಾರೆ ರೈತರು, ಏನ್ ಮಾಡೋದು ಮುಂದಿನ ಜೀವನ ಅಂತ ಪರದಾಡೋ ಟೈಮ್ನಲ್ಲಿ ಹೈಟೆಕ್ ಆಗಿ ಜರ್ನಿ ಮಾಡ್ಕೊಂಡು ಐಷಾರಾಮಿ ಜೀವನ ಮಾಡ್ಕೊಂಡು ಹೆಂಗ್ರಿ ಇರ್ತೀರಾ? ಅದರಲ್ಲೂ ಕುಟ್ಕೊಂಡು ಒಂದು ಉನ್ನತ ಹುದ್ದೆಯಲ್ಲಿ ಇತ್ಕೊಂಡು ಮುಖ್ಯಮಂತ್ರಿ ಸಚಿವರು ಮಾಡೋ ಕೆಲ್ಸಾನ ಇದು ಅಂತ ಹೇಳಿ ಬಿಜೆಪಿಗರೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಬ್ಬಬ್ಬಾ, ಅದೆಂತ ಐಷಾರಾಮಿ ವಿಡಿಯೋ! ನೀವು ಈ ವಿಡಿಯೋ ನೋಡಿದ್ರೆ ಶಾಕ್ ಅಂತೂ ಖಂಡಿತವಾಗಿ ಆಗ್ತೀರಾ. ಇಂತಹ ಹೈಟೆಕ್ ಜರ್ನಿಯನ್ನ ನೀವೆಲ್ಲೂ ಕೂಡ ನೋಡೇ ಇರೋದಿಲ್ಲ. ಇಂತಹ ಟೈಮ್ನಲ್ಲಿ ಇದು ಬೇಕಾ ಅಂತ ಹೇಳಿ ಬಿಜೆಪಿಗರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಐಷಾರಾಮಿ ಪ್ರಯಾಣಕ್ಕೆ ಬಿಜೆಪಿ ಕಿಡಿಕಾರ್ತಿದೆ. ಸಚಿವ ಜಮೀರ್ ಅಹ್ಮದ್ ಹೈಟೆಕ್ ಜರ್ನಿಗೆ ಕೇಸರಿ ಕೆಂಡ ಕಾರ್ತಿದೆ. ದೆಹಲಿಗೆ ಹೋಗಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬೆಂಗಳೂರಿಗೆ ವಾಪಸ್ಸಾಗುವಾಗ ಐಷಾರಾಮಿ ವಿಮಾನದಲ್ಲಿ ಬಂದಿದ್ದಾರೆ. ಐಷಾರಾಮಿ ಜರ್ನಿ ವಿಡಿಯೋವನ್ನ ಶೇರ್ ಮಾಡಿಕೊಂಡಿದ್ದಾರೆ ಸಚಿವ ಜಮೀರ್ ಅಹ್ಮದ್.
ಐಷಾರಾಮಿ ಜರ್ನಿ ಮಾಡಿರುವಂತಹ ವಿಡಿಯೋವನ್ನ ಸಚಿವ ಮಿನಿಸ್ಟರ್ ಜಮೀರ್ ಅವರು ಶೇರ್ ಮಾಡ್ಕೊಂಡಿದ್ದಾರೆ. ಇಂತಹ ಟೈಮ್ನಲ್ಲಿ ಇದು ಬೇಕಾ ಅಂತ ಹೇಳಿ ಬಿಜೆಪಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ. ವಿಮಾನದಲ್ಲಿರುವಂತಹ ವಿಡಿಯೋವನ್ನ ಮಾಡಿಸಿ ಜಮೀರ್ ಅಪ್ಲೋಡ್ ಮಾಡಿರುವಂತದ್ದು ನೋಡ್ತಾ ಇರಬಹುದು. ಇದೇ ವಿಡಿಯೋವನ್ನ ಇಟ್ಕೊಂಡು ಇವತ್ತು ಬಿಜೆಪಿ ಕೆಂಡ ಕಾರ್ತಿದೆ. ಇಂತಹ ಕ್ರೂಷಿಯಲ್ ಟೈಮ್ ನಲ್ಲಿ ಇಂತಹ ಐಷಾರಾಮಿ ಜರ್ನಿ ನಿಮಗೆ ಬೇಕಿತ್ತ? ಹೈಟೆಕ್ ಜರ್ನಿಯನ್ನ ಮಾಡ್ಬೇಕಾಗಿತ್ತ? ಹಾಗಿದ್ರೆ ರಾಜ್ಯದಲ್ಲಿರುವಂತಹ ಬರ ಪರಿಸ್ಥಿತಿ ನಿಮಗೆ ಕಾಣಿಸ್ತಾ ಇಲ್ವಾ? ಸದ್ಯದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಗೊತ್ತಿದ್ರು ಎಂತಹ ಶೋಕಿಗಳು ಬೇಕಾ ಅಂತ ಹೇಳಿ ಬಿಜೆಪಿಗರು ಕೆಂಡ ಕಾರ್ತಾ ಇದ್ದಾರೆ. ನೋಡಿ, ಇದು ಅಂತಿಂತ ವಿಡಿಯೋ ಅಲ್ಲ, ಹೈಟೆಕ್ ಜರ್ನಿಯ ವಿಡಿಯೋ. ದೆಹಲಿಗೆ ಹೋಗಿದ್ದಂತಹ ಸಿಎಂ ಸಿದ್ದರಾಮಯ್ಯ ಹಾಗೆ ಸಚಿವ ಜಮೀರ್ ಅಹ್ಮದ್ ವಾಪಸ್ ಆಗ್ತಾರೆ. ಅದು ಎಂತದ್ರಲ್ಲಿ? ಹೈಟೆಕ್ ವಿಮಾನದಲ್ಲಿ. ಸೊ ಈ ಒಂದು ವಿಡಿಯೋವನ್ನ ಅವರೇ ಮಾಡಿಸಿ ಅಪ್ಲೋಡ್ ಮಾಡ್ತಾರೆ ಸಚಿವ ಜಮೀರ್ ಅವರೇ. ತಮ್ಮ ಜರ್ನಿ ಹೆಂಗಿತ್ತು, ಎಷ್ಟು ಐಷಾರಾಮಿಯಾಗಿತ್ತು, ಲಕ್ಸುರಿಯಸ್ ಆಗಿತ್ತು ಅಂತ ಹೇಳಿ ವಿಡಿಯೋ ಮಾಡಿಸಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾರೆ. ಅಪ್ಲೋಡ್ ಮಾಡಿದ್ದೇ ತಡ ಬಿಜೆಪಿಗರು ಕೆಂಡ ಕಾರ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ಬರ ಪರಿಸ್ಥಿತಿ ಇದೆ, ಬರ ಪರಿಹಾರ ಇನ್ನೂ ಸಿಕ್ಕಿಲ್ಲ, ವಿಳಂಬ ಆಗ್ತಾ ಇದೆ, ರೈತರು ಮುಂದೆ ಏನು ಮಾಡಬೇಕು ಅನ್ನುವಂತಹ ಯೋಚನೆಯಲ್ಲಿದ್ದಾರೆ. ಅದರ ನಡುವೆ ನಿಮಗಿದು ಬೇಕಿತ್ತ ಅಂತ ಹೇಳಿ ಬಿಜೆಪಿಗರು ಪ್ರಶ್ನೆ ಮಾಡ್ತಿದ್ದಾರೆ. ನಾವು ಕೇಳ್ತಿರೋದಲ್ಲ ಇದನ್ನ, ಬಿಜೆಪಿಗರೇ ಇವತ್ತು ಕೆಂಡ ಕಾರ್ತಾ ಇದ್ದಾರೆ ಸಚಿವರ ಹಾಗೆ ಸಿಎಂ ನಡೆಯ ವಿರುದ್ಧ. ಸಚಿವ ಜಮೀರ್ ಅಹಮದ್ ಅವರು ಹಂಚ್ಕೊಂಡಿರುವಂತಹ ಈ ಒಂದು ವಿಡಿಯೋವನ್ನ ಇಟ್ಕೊಂಡು ಇವತ್ತು ಬಿಜೆಪಿಗರು ಕೆಂಡ ಕಾರ್ತಾ ಇದ್ದಾರೆ. ಇಂತಹ ಟೈಮ್ನಲ್ಲಿ ಇದೆಂತ ಶೋಕಿ ನಿಮ್ದು ಅಂತ ಹೇಳಿ ಸಿಎಂ ಸಿದ್ದು ಹಾಗೆ ಸಚಿವ ಜಮೀರ್ ಅಹಮದ್ ಅವರ ವಿಡಿಯೋವನ್ನ ಇಟ್ಕೊಂಡು ಬಿಜೆಪಿಗರು ಕೆಂಡ ಕಾರ್ತಾ ಇರುವಂತದ್ದು.